ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಗದಗ ಜಿಲ್ಲೆಯ ಗದಗ ತಾಲೂಕಿನ ಮುಳಗುಂದದ ಸೋಬನೇಶ್ವರ ದೇವಸ್ಥಾನವನ್ನು ತಮಗೆ ತೋರಿಸ್ತಾ ಇದ್ದೀವಿ. ಐತಿಹಾಸಿಕವಾಗಿ ಬಹಳ ಪ್ರಸಿದ್ಧ ಹಾಗೂ ಶ್ರೀಮಂತ ಸಂಸ್ಕೃತಿಯಲ್ಲಿ ನಿರ್ಮಾಣವಾದಂತಹ ಈ ಸೋಬನೇಶ್ವರ ದೇವಸ್ಥಾನ ಈ ಭಾಗದ ಒಂದು ಪ್ರಸಿದ್ಧ ಐತಿಹಾಸಿಕ ದೇವಸ್ಥಾನ ಅಂತಲೇ ಹೇಳ್ಬೋದು. ಈ ದೇವಸ್ಥಾನದ ಕುರಿತು, ಈ ದೇವಸ್ಥಾನ ಯಾರ ಆಳ್ವಿಕೆಯಲ್ಲಿ, ಯಾವ ಕಾಲಘಟ್ಟದಲ್ಲಿ ಸ್ಥಾಪನೆ ಆಯಿತು ಹಾಗೂ ಈ ದೇವಸ್ಥಾನ ಹೇಗಿದೆ, ಇದ್ರ ಬಗ್ಗೆ ನಮಗೆಲ್ಲ ತಿಳಿಸ್ಕೊಡ್ಲಿದ್ದಾರೆ ಇತಿಹಾಸ ಪ್ರಾಚ್ಯವಸ್ತು ತಜ್ಞರಾದಂತಹ ಅದ ಕಟ್ಟಿಮನಿಯವರು. ಆ, ನಮಸ್ಕಾರ ಸರ್.
ನಮಸ್ಕಾರ.
ಆ, ಕಟ್ಟಿಮನಿ ಸರ್, ಈ ಸೋಬನೇಶ್ವರ ದೇವಸ್ಥಾನದ ಐತಿಹ್ಯ ಹಾಗೂ ಇದರ ಸ್ಥಾಪನೆ ಮತ್ತು ಇದರ ಇತಿಹಾಸವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಆಯಿತು. ಇತಿಹಾಸ ಪ್ರಸಿದ್ಧವಾದಂಥ ಈ ಮುಳಗುಂದ ಗ್ರಾಮದಲ್ಲಿರುವ ಈ ಸೋಬನೇಶ್ವರ ದೇವಸ್ಥಾನ ಕಲ್ಯಾಣ ಚಾಲುಕ್ಯರ ಕಾಲದ ಶೋಭನೇಶ್ವರ ಆಳ್ವಿಕೆಯ ಕಾಲದಲ್ಲಿ ಇದನ್ನು ನಿರ್ಮಾಣ ಮಾಡಿದ ಅಂತ ಇಲ್ಲಿರ್ತಕ್ಕಂಥ ಶಾಸನ ತಿಳಿಸ್ಕೊಡ್ತದೆ. ಈ ದೇವಸ್ಥಾನ ಈ ಕೆರೆಯ ಅಂಗಳದಲ್ಲಿ ಮುಳಗುಂದ ನಗರದ ಗ್ರಾಮದ ಬಸ್ ಸ್ಟ್ಯಾಂಡ್ ಹತ್ತಿರ ಇದೆ. ಇದನ್ನು ನಿರ್ಲಕ್ಷಿಸಲ್ಪಟ್ಟಂಥ ಈ ಪ್ರಾಚೀನ ಸ್ಮಾರಕವನ್ನು ರಾಜ್ಯ ಸಂರಕ್ಷಿತ ಸ್ಮಾರಕವನ್ನಾಗಿ ಇದನ್ನು ದುರಸ್ತಿ ಮಾಡಿ ನಾಲ್ಕು ಜನ ನೋಡಲಿಕ್ಕೆ ಪ್ರವಾಸಿಗರು ಬರುವಂಥ ತಾಣವನ್ನಾಗಿ ಮಾಡಿ ಇದಕ್ಕೆಲ್ಲ ಸುತ್ತಲೂ ಆವಾರ ಗೋಡೆಯನ್ನು ಅಂದರೆ ಕಟಾಂಜನ ನಿರ್ಮಿಸಿ ಇಲ್ಲಿ ಗೇಟನ್ನು ಅಳವಡಿಸಿ ಈ ದೇವಸ್ಥಾನ ಸಂಪೂರ್ಣ ದುರಸ್ತಿಯೊಂದಿಗೆ ಇದನ್ನು ಪುನರ್ ನಿರ್ಮಾಣ ಮಾಡಿದ್ದಾರೆ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಇಲಾಖೆ, ಪುರಾತತ್ವ ಇಲಾಖೆಯಿಂದ. ಇದಕ್ಕೆ ಸಾಕಷ್ಟು ಜನ ಶ್ರಮಪಟ್ಟು ಈ ದೇವಸ್ಥಾನದ ಕುರಿತು ಇತಿಹಾಸದ ದಾಖಲೆಗಳಲ್ಲಿ, ಪುಟಗಳಲ್ಲಿ ಬಂದಿರುವಂಥ ಈ ದೇವಸ್ಥಾನ ಈ ಮುಳುಗುಂದು ಗ್ರಾಮ ಒಂಬತ್ತನೇ ಶತಮಾನದಿಂದ ಇರ್ತಕ್ಕಂಥ ಹಳೆಯ ಪ್ರಾಚೀನ ಸ್ಮಾರಕಗಳು. ಈ ಶೋಭನೇಶ್ವರ ದೇವಸ್ಥಾನ ನೀವು ನೋಡಿದಾಗ ಗೊತ್ತಾಗತ್ತೆ. ಈ ದೇವಸ್ಥಾನದ ಮುಂದೆ ಇರ್ತಕ್ಕಂಥ ಎರಡು ಶೈವ ದ್ವಾರಪಾಲಕರು ನೀವು ನೋಡ್ತೀರಿ. ಅದ್ರ ಮುಂದೆ ಬರ್ತಕ್ಕಂಥ ನವರಂಗ, ನವರಂಗದ ನಂತರ ಬರ್ತಕ್ಕಂಥ ಅಂತರಾಳ ಗರ್ಭಗೃಹ. ಈ ನವರಂಗಕ್ಕೆ ತಾಗಿ ಎರಡು ಬಾಗಿಲ ಏನು ಪ್ರವೇಶ ದ್ವಾರಗಳದಾವು. ಇನ್ನೊಂದು ಬಾಗಿಲಕ್ಕೆ ಸಂಬಂಧಪಟ್ಟಂಥ ಒಂದು ಚಿಕ್ಕದಾದಂಥ ಒಂದು ಗರ್ಭಗುಡಿ ಇರ್ತಕ್ಕಂಥ ಇನ್ನೊಂದು ಈಶ್ವರ ಗುಡಿ. ಹೀಗಾಗಿದು ಇಲ್ಲಿ ದ್ವಿಕೂಟ ಗುಡಿ ಅಂತ ನಾವೇನು ಕರಿತೀವಿ. ಈ ಶೋಭನೇಶ್ವರ ದೇವಾಲಯ ಈ ಗೋಪುರವನ್ನು, ಕಳಸವನ್ನು, ಇಲ್ಲಿ ಆಮಲಕ ಪ್ರತಿಯೊಂದು ಭಾಗವನ್ನು ಇಲ್ಲಿ ತಾವು ನೋಡ್ತಾ ಇರ್ಬೋದು. ಇದನ್ನು ಸಂಪೂರ್ಣ ದುರಸ್ತಿಯನ್ನು ಮಾಡಿ ಪ್ರಾಚ್ಯವಸ್ತು ಪುರಾತತ್ವ ಇಲಾಖೆಯವರು ಈ ದೇವಸ್ಥಾನವನ್ನು ಒಂದು ಸುಂದರ ಒಂದು ಪ್ರವಾಸಿ ಸ್ಥಾನವನ್ನು ಮಾಡಬೇಕು. ಈ ದಿಶೆಯೊಳಗೆ ಸಾಕಷ್ಟು ಇತಿಹಾಸ ಪ್ರೇಮಿಗಳು, ಗ್ರಾಮದ ಇತಿಹಾಸ ಆಸಕ್ತರು ಕೈಗೂಡಿಸ್ಬೇಕು. ಈ ದಿಶೆಯೊಳಗೆ ಇಲ್ಲಿ ಬಂದು ನೋಡಿದಾಗ ನಮಗೆ ಅನ್ನಿಸ್ತದ, ಇಲ್ಲಿ ಗದಗ ಜಿಲ್ಲೆಯೊಳಗೆ ಸಾಕಷ್ಟು ಪ್ರವಾಸಿ ಸ್ಥಳಗಳು, ಐತಿಹಾಸಿಕ ಸ್ಥಳಗಳು ಇವೆ. ಇವುಗಳನ್ನು ಸಾಕಷ್ಟು ಜನರಿಗೆ ಪರಿಚಯ ಮಾಡಿಕೊಡ್ಬೇಕು ಅನ್ನುವ ದಿಶೆಯೊಳಗೆ ಈ ದೇವಸ್ಥಾನದ ದುರ್ವ್ಯವಸ್ಥೆ ಅಂದರೆ ಇದನ್ನು ಸರಿಯಾಗಿ ನೋಡ್ಕೊಳ್ಳಿಕ್ಕೆ ಸಿಬ್ಬಂದಿಯ ಕೊರತೆ ಇದೆ. ಇಲ್ಲಿರ್ತಕ್ಕಂಥ ಅರ್ಚಕರು ಇಲ್ಲಿ ಸರಿಯಾಗಿ ಇದನ್ನು ನೋಡ್ಕೊಂಡು ಹೋಗ್ಬೇಕು. ಇಲ್ಲಿ ಪೂಜಾ ಪುನಸ್ಕಾರ ಆಗುವಂಥ ಈ ಜಾಗೆಯೊಳಗೆ ಇಲ್ಲಿ ಮಧ್ಯರ ರಾತ್ರಿಯೊಳಗೆ ಮದ್ಯ ಸೇವನೆ ನಡೀತಾ ಇದೆ. ಸರಿಯಾದ ಒಂದು ಸುಂದರವಾದ ಒಂದು ಹೂದೋಟ ಆಗಲಿ ಉದ್ಯಾನವನ ಆಗಲಿ ಇಲ್ಲ. ಇದಕ್ಕೆ ಸಾಕಷ್ಟು ಏನು ದೇವಸ್ಥಾನ ಖರ್ಚು ಮಾಡಿ ಇದನ್ನು ದುರಸ್ತಿ ಮಾಡ್ಯಾರ. ಇದಕ್ಕೆ ಸಾಕಷ್ಟು ದುರಸ್ತಿ ಮಾಡೋದ್ರೊಂದಿಗೆ ಇಲ್ಲಿ ಒಂದು ಸುಂದರವಾದಂಥ ಹೂದೋಟದೊಂದಿಗೆ ಇದನ್ನು ಸರಿಯಾಗಿ ನೋಡ್ಕೊಂಡು ಹೋಗಲಿಕ್ಕೆ ಒಬ್ಬ ಸಿಬ್ಬಂದಿಯನ್ನು ನೇಮಿಸಬೇಕು ಅಂತ ಹೇಳ್ತಾ ಒಟ್ಟಾರೆ ಈ
ಕಟ್ಟಿಮನಿ ಸರ್, ಇದು ಯಾವ ಶತಮಾನದಲ್ಲಿ ಅಂದರೆ ಯಾರ
ಇದರ ಕಾಲಮಾನ ಇಲ್ಲಿ ಹೇಳ್ತದೆ. ಕಲ್ಯಾಣ ಚಾಲುಕ್ಯ ಅರಸರ ಹತ್ತನೇ ಶತಮಾನದಿಂದ ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂಥ ಈ ದೇವಸ್ಥಾನ ಹತ್ತು ಮತ್ತು ಹನ್ನೊಂದನೇ ಶತಮಾನದಲ್ಲಿ ಎರಡು ಹಂತದಲ್ಲಿ ನಿರ್ಮಾಣವಾಗಿದೆ ಅನ್ನೋದು ಹೇಳ್ಕೊಡುತ್ತೆ.
ದೇವಸ್ಥಾನ ಹ್ಞೂ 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 ಹ್ಞೂ
ಇಲ್ಲಿರ್ತಕ್ಕಂಥ ಸೋಬನೇಶ್ವರ ಅರಸ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ, ಹೀಗಾಗಿ ದೇವಸ್ಥಾನದ ಹೆಸರು ಸೋಬನೇಶ್ವರ ದೇವಾಲಯ ಅಂತ ಕರೀತಾರೆ.
ಹಾಂ ಹಾಂ
ಒಟ್ಟಾರೆ ಈ ಮುಳಗುಂದದಲ್ಲಿ ಸಿದ್ದೇಶ್ವರ, ಸೋಬನೇಶ್ವರ ಮತ್ತು ಭೀಮೇಶ್ವರ ಇತ್ಯಾದಿ ಐದು ಶೈವ ದೇವಾಲಯಗಳು, ನಾಲ್ಕು ಜೈನ ಸ್ಮಾರಕಗಳು, ಅಂದರೆ ಬೆಟ್ಟದ ಮೇಲಿರ್ತಕ್ಕಂಥ ಎರಡು ಜೈನ ವಸ್ತುಗಳು, ಒಂದು ಬಂಡೆಯಲ್ಲಿ ಅರ್ಧ ಕೆತ್ತಿರುವಂಥ ಒಂದು ಗೊಮ್ಮಟನ ಮೂರ್ತಿ, ಆಮೇಲೆ ಇಲ್ಲಿರ್ತಕ್ಕಂಥ ಶಾಸನಗಳು ಒಂಬತ್ತನೇ ಶತಮಾನದಿಂದ ಮುಳುಗುಂದದ ನಯಸೇನ ಅನ್ನೋವ ಪ್ರಪ್ರಥಮವಾಗಿ ಕನ್ನಡ ವ್ಯಾಕರಣವನ್ನು ಬರೀತಾನೆ.
ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಆದ್ರೆ ಆ ಕನ್ನಡ ವ್ಯಾಕರಣ ಹಸ್ತಪ್ರತಿ ತಾಳೆಗರಿ ಸಿಕ್ಕಿಲ್ಲ. ಹೀಗಾಗಿ ಈಗ ಸದ್ಯಕ್ಕೆ ಇಲ್ಲೇನು ಕನ್ನಡ ವ್ಯಾಕರಣ ಏನು ಮುಳುಗುಂದದ ನಯಸೇನ ಬರೆದ, ಮುಂದೆ ಧರ್ಮಾಮೃತ ಅಂತೇಳಿ ಅಂದ್ರೆ ಜೈನ ಧರ್ಮದ ಬಗ್ಗೆ ಕಥೆಗಳನ್ನು ಬರೆದಿದ್ದಾನೆ ಅಂತ ಹೇಳ್ತಾ ಒಟ್ಟಾರೆ ಮುಳುಗುಂದದ ಇತಿಹಾಸ, ಈ ಮುಳುಗುಂದ ಗ್ರಾಮದಲ್ಲಿರ್ತಕ್ಕಂಥ ಐತಿಹಾಸಿಕ ಸ್ಮಾರಕಗಳನ್ನು ನಾವು ಸಂರಕ್ಷಣೆ ಮಾಡಬೇಕಾಗಿದೆ.
ಹ್ಞೂ
ಈ ದಿಶೆಯೊಳಗೆ ಇತಿಹಾಸ ಆಸಕ್ತರು, ಈ ಮುಳುಗುಂದ ಗ್ರಾಮದ ಹಿರಿಯರು ಇದರ ಬಗ್ಗೆ ಹೆಚ್ಚು ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆ, ಪ್ರಾಚ್ಯವಸ್ತು ಪುರಾತತ್ವ ಇಲಾಖೆ ಹಾಗೂ ಪ್ರವಾಸೋದ್ಯಮೆ ಈ ಗದಗ ಜಿಲ್ಲೆಯವರೇ ಆದಂಥ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ ಕೆ ಪಾಟೀಲ್ರು ಇದ್ರ ಬಗ್ಗೆ ಗಮನಿಸ್ಬೇಕಂತ ಹೇಳ್ತಾ ಇದ್ರ ಬಗ್ಗೆ ನಾನು ಸಂಕ್ಷಿಪ್ತ ಮಾಹಿತಿಯನ್ನು ನಾನು ನಿಮಗೆ ನೀಡಿದ್ದೇನೆ ಅಂತ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಮುಳುಗುಂದದ ಸೋಬನೇಶ್ವರ ದೇವಸ್ಥಾನದಲ್ಲಿ ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆ ಇದೆ ಅನ್ನೋದನ್ನು ಆದ ಕಟ್ಟಿಮನಿಯವರು ತಿಳಿಸ್ಕೊಟ್ರು. ಜೊತೆಗೆ ಈ ದೇವಸ್ಥಾನ ಯಾರ ಕಾಲದಲ್ಲಿ, ಯಾರ ಆಳ್ವಿಕೆಯಲ್ಲಿ ಸ್ಥಾಪನೆ ಆಯಿತು, ಈ ದೇವಸ್ಥಾನದ ಪಾವಿತ್ರ್ಯತೆ ಬಗ್ಗೆ ಕೂಡ ಅವರು ನಮ್ಗೆ ಹೇಳಿದರು. ಆದರೆ ದುರಂತ ಅಂದರೆ ಈಗ ಈ ದೇವಸ್ಥಾನದ ಆವರಣದಲ್ಲಿ ಎಲ್ಲಿ ನೋಡಿದರಲ್ಲಿ ಕಸಕಡ್ಡಿಗಳೇ ಕಾಣ್ತಾ ಇದೆ. ಜೊತೆಗೆ ಮದ್ಯ ಸೇವಿಸಿದ ಪೌಚ್ಗಳು ಕೂಡ ಕಾಣ್ತಾ ಇವೆ. ಹಾಗೆ ಎಲ್ಲೆಂದರಲ್ಲಿ ಬೇಕಾಬಿಟ್ಟಿಯಾಗಿ ತ್ಯಾಜ್ಯವನ್ನ ಇಲ್ಲಿನ ಜನತೆ ಹಾಕಿದ್ದಾರೆ. ಹಾಗೂ ಈ ದೇವಸ್ಥಾನದ ಆವರಣವನ್ನ ಸ್ವಚ್ಛ ಕೂಡ ಮಾಡಿಲ್ಲ. ದೇವಸ್ಥಾನದ ಒಳಗಡೆ ಕೂಡ ದನಗಳಿಗೆ ಮೇಯಿಸುವ ಮೇವನ್ನು ಕೂಡ ಕೂಡಿ ಸಂಗ್ರಹ ಮಾಡಿಕೊಂಡಿದ್ದಾರೆ. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆಯವರು ಈ ಕಡೆ ಗಮನ ಕೊಡಬೇಕು. ಈ ದೇವಸ್ಥಾನವನ್ನ ಸುಂದರವಾಗಿ ನಿರ್ಮಾಣವಾಗಿರುವಂಥ, ಈ ಜೀರ್ಣೋದ್ಧಾರ ಆಗಿರುವಂಥ ಈ ದೇವಸ್ಥಾನ ಜೊತೆಗೆ ಸುತ್ತಲೂ ಕಾಂಪೌಂಡ್ ಇದೆ. ಹಾಗೆಯೇ ಆ, ದೇವಸ್ಥಾನದ ಸುತ್ತಲೂ ಆ, ಉದ್ಯಾನವನ್ನ ನಿರ್ಮಾಣ ಮಾಡಲಿಕ್ಕೆ ಬೇಕಾದಷ್ಟು ಸ್ಥಳಾವಕಾಶ ಇದೆ. ಹೀಗಾಗಿ ಈ ದೇವಸ್ಥಾನವನ್ನ ಇನ್ನಷ್ಟು ಸುಂದರಗೊಳಿಸುವ ಒಂದು ಪ್ರಯತ್ನ ಆಗಬೇಕು. ಹಾಗೆಯೇ ಸ್ವಚ್ಛತೆಗೆ ಪ್ರಮುಖ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ನಾವೆಲ್ಲ ಉಸ್ತುವಾರಿ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.